ಅದ್ದೂರಿಯಾಗಿ ಏರ್ ಶೋ ನಡೀತಾ ಇದೆ. ಈ ಸಂದರ್ಭದಲ್ಲಿ ಮೊದಲ ಅವಧಿ ಮತ್ತು ಎರಡನೇ ಅವಧಿ ಅಂತ ಹೇಳಿ ಎರಡು ಭಾಗಗಳಲ್ಲಿ ಏರ್ ಶೋ ಸಿದ್ಧತೆಗಳು ನಡೀತಾ ಇದೆ. ಈ ಸಂದರ್ಭದಲ್ಲಿ ಏರ್ ಶೋ ಪ್ರಿಯರ ಜೊತೆ ನಮ್ಮ ಪ್ರತಿನಿಧಿ ಮಂಜುನಾಥ್ ಮಾತಾಡಿದ್ದಾರೆ, ಬನ್ನಿ ಕೇಳೋಣ.
ಏರ್ ಶೋ ಇವತ್ತು ಅಂತಿಮ ದಿನಕ್ಕೆ ಕಾಲಿಟ್ಟಿರುವಂತದ್ದು. ಐದನೇ ದಿನ ಹಿನ್ನೆಲೆ ನಿನ್ನೆಯಿಂದ ಇವತ್ತು ಆ, ಸಾರ್ವಜನಿಕರ ಪ್ರವೇಶಕ್ಕೆ ಅವಕಾಶ ಕೊಟ್ಟಿರುವಂತಹ ಕಾರಣದಿಂದಾಗಿ ಸಾವಿರಾರು ಜನ ಭಾಗಿಯಾಗಿರುವಂತದ್ದು. ಸಾಕಷ್ಟು ತಂಡಗಳು ಇವತ್ತು ಏರ್ ಶೋ ಆ, ಮಾಡ್ತಿರುವಂತಹ ಕಾರಣದಿಂದಾಗಿ ಬಾನಂಗಳದಲ್ಲಿ ಚಿತ್ತಾರ ಮೂಡಿಸುವಂತ ತಂಡಗಳು, ವಿವಿಧ ತಂಡಗಳಿರುವಂತಹ ಕಾರಣದಿಂದಾಗಿ ಜನ ಈ ಒಂದು ವಿಶೇಷವಾದಂತಹ ಶೋವನ್ನ ಮಿಸ್ ಮಾಡ್ಕೋಬಾರದು ಎನ್ನುವಂತ ನಿಟ್ಟಿನಲ್ಲಿ ಇವತ್ತು ಬಂದು ವೀಕ್ಷಣೆ ಮಾಡ್ತಿರುವಂತದ್ದು. ನಮ್ಮ ಜೊತೆಗೆ ಬೆಂಗಳೂರಿನ ನಿವಾಸಿಯೊಬ್ಬರು ನಮ್ಮ ಜೊತೆಗಿದ್ದಾರೆ. ಅವರು ಕೂಡ ಏರ್ ಶೋಗೆ ಭಾಗಿಯಾಗಿ ನೋಡ್ತಿರುವಂತ ಕೆಲಸ ಆಗ್ತಾ ಇದೆ. ಕೇಳ್ತಾ ಹೋಗೋಣ, ಶೋ ಶುರುವಾಗಿದೆ, ನೋಡೋಣ, ಇವ್ರು ಮಾತಾಡ್ತಾ ಹೋಗೋಣ, ಏನ್ ಹೇಳ್ತಾರೆ ಅನ್ನುವಂಥದ್ದು. ಮೇಡಮ್, ನಾ ತಾವು ಬೆಂಗಳೂರಿನವರಾಗಿ ಏರ್ ಶೋದಲ್ಲಿ ಭಾಗಿಯಾಗಿದ್ರೆ ಏನ್ ಅನ್ಸುತ್ತೆ?
ಸೂಪರ್ ಅನ್ಸತ್ತೆ ಸರ್. ಯಾವಾಗ್ಲೂ ಆ ಎಕ್ಸೈಟ್ಮೆಂಟ್ ಅನ್ನೋದು ಹಂಡ್ರೆಡ್ ಪರ್ಸೆಂಟ್ ಆಗಿರತ್ತೆ. ಇಲ್ಲಿ ಬಂದು ಅಷ್ಟೊಂದು ದೇಶದಿಂದ ಇಷ್ಟೊಂದು ವೆರೈಟಿ ಆಗಿ ಫ್ಲೈಟ್ಸ್ ನೋಡ್ಬೇಕು, ಜನ ನೋಡ್ಬೇಕು, ಈ ಬಿಸಿಲಲ್ಲೂ ಬಂದು ನಿಂತು ಇಲ್ಲೆಲ್ಲ ನೋಡ್ಬೇಕನ್ನೋದು ಯಾವಾಗ್ಲೂ ಎಕ್ಸೈಟ್ಮೆಂಟ್ ಅಂತೂ ಹಂಡ್ರೆಡ್ ಪರ್ಸೆಂಟ್ ಆಗಿರುತ್ತೆ. ಇದು ಆಲ್ಮೋಸ್ಟ್ ನಂದು ಫೋರ್ತ್ ಟೈಮ್ ಬರ್ತಾ ಇರೋದು. ಚಿಕ್ಕವಳಿಂದ ಬರ್ತಾ ಇದ್ದೀನಿ. ಸೊ ಯಾವತ್ತೂ ಮಿಸ್ ಮಾಡಲ್ಲ, ಮಾಡೋದು ಇಲ್ಲ.
ಮೇಡಮ್, ಸೂರ್ಯ ಕಿರಣ್ ತಂಡದಲ್ಲಿ ನಮ್ಮ ಕನ್ನಡದವರೇ ಭಾಗಿಯಾಗಿ ಅಲ್ಲಿ ಮೇಲೆ ಆಕಾಶದಲ್ಲಿ ಚಿತ್ತಾರ ಮೂಡಿಸ್ತಾರೆ. ಅದೊಂದು ಖುಷಿ ಸಣ್ಣ ವಿಚಾರ ಅಂದ್ರೆ ತಪ್ಪಾಗಲ್ಲ.
ಹಂಡ್ರೆಡ್ ಪರ್ಸೆಂಟ್ ಸರ್, because ಅವ್ರು ಅಷ್ಟೊಂದು ನಮ್ ನ್ಯಾಷನಲ್ ಫ್ಲಾಗ್ ತೋರಿಸ್ತಾರೆ, ಒಂದ್ ಹಾರ್ಟ್ ಸೈನ್ ಮಾಡಿ ತೋರಿಸ್ತಾರೆ. ಇವತ್ತು ವ್ಯಾಲೆಂಟೈನ್ಸ್ ಡೇ ಇರೋದ್ರಿಂದ ಇರೋದ್ರಲ್ಲೂ ಖುಷಿ ಎಲ್ಲಾರ್ಗು, ನಮ್ ಸೂರ್ಯ ಕಿರಣ್ ಅವರು ಹಾರ್ಟ್ ಶೇಪ್ ಅಲ್ಲಿ ಇದು ಮಾಡ್ತಾರೆ ಅಂತ. So excited for everything sir.
ಎಷ್ಟನೇ ಸರಿ ಮೇಡಮ್ ತಾವು ಪಾಡಿ ಇಲ್ಲಿ ಭಾಗಿಯಾಗ್ತೀರ?
ಇದು ನಾಲ್ಕನೇ ಸರಿ ನಂದು. ಸೊ ಎವ್ರಿ ಇಯರ್ ಬಂದಾಗ ಡಿಫ್ರೆಂಟ್ ಏರ್ಕ್ರಾಫ್ಟ್ಸ್ ನಿಂತಿರತ್ತೆ, ಡಿಫ್ರೆಂಟ್ ಶೋಸ್, ಡಿಫ್ರೆಂಟ್ ಎಕ್ಸಿಬಿಷನ್ಸ್ ಇರತ್ತೆ. ಅಂಡ್ ಈ ಸಲ ಅಟ್ ಎನಿ ಕಾಸ್ಟ್ ಮ್ಯಾನಿಕ್ವಿನ್ಸ್ ತಗೊಬೇಕಂತಾನೆ ಸುಖೋಯ್ ಥರ್ಟಿ ತಗೊಂಡಿದ್ದೀನಿ. ಸುಖೋಯ್ ಥರ್ಟಿ ಫ್ಯಾನ್ ನಾನು. ಸೊ ಎಸ್.
ಅಂದ್ರೆ ಈ ಸುಖೋಯಿನ ಭಾರತಕ್ಕೆ ನಾವು ಸೇಲ್ ಮಾಡ್ಲಿಕ್ಕೆ ಅಂತ ಹೇಳಿದ್ರೆ ರಷ್ಯಾದವರು ಸಿದ್ಧ ಆಗಿದ್ದಾರೆ.
ಎಸ್, ಆಗಿದ್ದಾರೆ. Because ನಮ್ಮ ಹತ್ರ already two hundred and seventy two Sukhois ಇದೆ. Two hundred and ninety four Sukhois ಅಲ್ಲಿ ಲೈಸೆನ್ಸ್ ತಗೊಂಡು ಭಾರತ ಅವರು ಎಚ್ ಎ ಎಲ್ ಅಲ್ಲಿ ಈಗ ಸೇಲ್ ಮಾಡಕ್ ಲೈಸೆನ್ಸ್ ತಗೊಂಡಿದ್ದಾರೆ.
ಅಂದ್ರೆ ಫಿಫ್ತ್ ಜನರೇಷನ್ ಜೆಟ್ ಅನ್ನ ಸೇಲ್ ಮಾಡ್ಲಿಕ್ಕೆ ಸುಖೋಯ್ ಫಿಫ್ಟಿ ಸೆವೆನ್ ಎನ್ನುವಂಥದ್ದು ಅದು ಬಂದ್ರೆ ಬಲಿಷ್ಠ ಆಗತ್ತೆ ಅನ್ನೋ ಒಂದು ಮಾತು, ತುಂಬಾ ಬಲಿಷ್ಠ ಆಗತ್ತೆ ಅನ್ನುವಂಥದ್ದು ಒಂದು ಮಾತು.
ಪಾಲಿಟಿಕಲಿ ನೋಡಿದ್ರೆ ಡಿಫ್ರೆಂಟ್ ಆಗತ್ತೆ ಸರ್, ಬಟ್ ಒಳ್ಳೇದು, because ನಮಗೂ ಅಂತ ತಾಕತ್ ಬೇಕು. ಯಾವ್ದ ವಾರ್ ಬಂದ್ರೇನು we should be ready. So yes, ಅದಿರೋ technology ಪ್ರಕಾರ S U fifty seven excellent, like almost ten seconds on air ಅಲ್ಲೇ ನಿಂತ್ಕೊಳ್ಳೋ ತಾಕತ್ತು ಇದೆ ಆ ಫ್ಲೈಟ್ಗೆ. So yes, excellent flight.
Thank you. ನಿಮ್ಮ ಹೆಸರು madam?
Priya Siddesh.
Thank you, thank you, thank you. ಬಂದಿರುವಂತದ್ದು ಸೊ ಇಲ್ಲಿ ಏರ್ ಶೋ ಆಗ್ತಿರುವಂತ ಹಿನ್ನೆಲೆಯಲ್ಲಿ ಅವರು ಫ್ಯಾಮಿಲಿ ಸಮೇತ ಮಕ್ಕಳನ್ನ ಕರ್ಕೊಂಡ್ಬಂದು ಎಂಜಾಯ್ ಮಾಡ್ತಿದ್ದಾರೆ. ಅವ್ರನ್ನ ಕೇಳ್ತಾ ಹೋಗೋಣ. ಮೇಡಮ್, ಹೇಗಿದೆ ಶೋ, ಹೇಗಿದೆ?
ತುಂಬಾ ಚೆನ್ನಾಗಿದೆ ಸರ್, ತುಂಬಾ ಎಂಜಾಯ್ ಮಾಡ್ತಾ ಇದೀವಿ.
ಮಕ್ಳಿಗೋಸ್ಕರನೇ ಮೇನ್ ಬರೋದು ನಾವು. ಸೊ ಅವ್ರು ಎಂಜಾಯ್ ಮಾಡ್ತಾರೆ, ಯಾವಾಗ್ಲೂ ಟಿವಿನಲ್ಲೇ ನೋಡ್ತಾರೆ.
ಹಾ ಹಾ
ಸೊ ಇಲ್ಲಿ ಬಂದ್ರೆ ರಿಯಲ್ ಆಗಿ ನೋಡ್ದಂಗ್ ಆಗುತ್ತೆ, ತುಂಬಾ ಖುಷಿ ಪಡ್ತಾರೆ ಅವರು ಅಂತ. ಸ್ಪೆಷಲಿ ಸೂರ್ಯ ಕಿರಣ್ಗೆ ವೇಟ್ ಮಾಡ್ತೀವಿ ನಾವು ಯಾವಾಗ.
ಹಾ ಹಾ ಈ ನೆಕ್ಸ್ಟ್ ಸೂರ್ಯಕಿರಣ ಟೀಮ್ ಸ್ಟಾರ್ಟ್ ಆಗುತ್ತೆ. ಹತ್ತು ಆ, ಜೆಟ್ಗಳ ಮೂಲಕವಾಗಿ ಅವರದ್ದೇ ಆದಂತಹ ಸಾಹಸ ಪ್ರದರ್ಶನ ಮೆರೀತಾರೆ. ಏನ್ ಅನ್ಸುತ್ತೆ ಆ ಟೀಮ್ ನ ಕಂಡ್ರೆ?
ಆ, ತುಂಬಾ ಶ್ರಮ ಪಟ್ಟಿರ್ತಾರೆ ಪಾಪ, ಎಷ್ಟು ದಿನದ ಪ್ರಾಕ್ಟೀಸ್ ಅದು. ಅದನ್ನ ನಾವ್ ಇಲ್ಲಿ ಕುತ್ಕೊಂಡು ಎಂಜಾಯ್ ಮಾಡ್ತೀವಲ್ಲ, ಅವರಿಗೆ ಗ್ರೇಟ್ ಹೇಳ್ಬೇಕು ನಾವು. Because easy ಅಲ್ಲ ಅದು, ಆ, ತುಂಬಾ ಕಷ್ಟ ಇರುತ್ತೆ ಅದು ಮಾಡೋದು. ನಮಗ್ ನೋಡಕ್ ಈಸಿ, ಅವ್ರು ಮಾಡೋದು ತುಂಬಾನೇ ಕಷ್ಟ. ಆ, ತುಂಬಾ ಚೆನ್ನಾಗಿ, ತುಂಬಾ ಪ್ರೌಡ್ ಅನ್ಸತ್ತೆ ನಮಗೆ ಆ, ನಮ್ಮ ದೇಶದ ಬಗ್ಗೆ.
ಇಲ್ಲಿ ಹದಿನೈದು ಆವೃತ್ತಿಗಳನ್ನ ಕಂಪ್ಲೀಟ್ ಆಗ್ತಾ ಇದೆ ಈ ಸರಿ. ಎಷ್ಟು ಸರಿ ಭಾಗಿಯಾಗಿದ್ರ ನೀವು ಇಲ್ಲಿ ಏರ್ ಶೋದಲ್ಲಿ?
ಆ, ಇದು ಮೂರನೇ ಸಲ ಬರ್ತಿರೋದು ನಾವು. ಸೊ ಎವ್ರಿ ಟೂ ಇಯರ್ಸ್ ಖಂಡಿತ ಮಿಸ್ ಮಾಡದೆ ಬರ್ತೀವಿ ನಾವು. ಫೆಬ್ರವರಿ ಫೋರ್ಟೀನ್ತ್ ಅಂದ್ರೆ ಎಲ್ಲರಿಗೂ ವ್ಯಾಲೆಂಟೈನ್ಸ್ ಡೇ, ಬಟ್ ನಾವು ಈ ಸಲ ಮಿಸ್ ಮಾಡದೆ
Hosahalli, Zee Kannada News, Bengaluru.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.